ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋ ಮಾಡುತ್ತಿರುವ ಉದ್ದೇಶ ದೇವರ ಪ್ರಾರ್ಥನೆಯ ಹೆಸರಿನಲ್ಲಿ ವಂಚನೆಗಳು ಎನ್ನುವಂತ ಈ ಒಂದು ವಿಷಯದ ಕುರಿತಾಗಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೇನೆ. ದೇವರ ಒಂದು ಪ್ರಾರ್ಥನೆಯ ಹೆಸರಿನ ಮೇಲೆ ಹೇಗೆ ವಂಚನೆ ಆಗ್ತಾ ಇದೆ ಅಂದ್ರೆ, ನನಗಾದ ಅನುಭವ ನಾನು ಹೇಳ್ತೇನೆ. ಯಾರ್ಯಾರಿಗೆ ಅನುಭವ ಆಗಿದೆ ನನಗೆ ಗೊತ್ತಿಲ್ಲ, ಅನೇಕರಿಗೆ ಆಗಿರುತ್ತೆ ಆಲ್ರೆಡಿ. ಇವರು ಅನೇಕರಿಗೆ ಕರೆ ಮಾಡಿ ವಾಟ್ಸಪ್ನಲ್ಲಿ ನಂಬರ್ ತಗೊಂಡು, ವಾಟ್ಸಪ್ ಗ್ರೂಪ್ಸಲ್ಲಿ ನಂಬರ್ ತಗೊಂಡು ಇವರು ಕರೆ ಮಾಡಿ ಮಾತಾಡಿರ್ತಾರೆ. ಅನೇಕರಿಗೆ ಆಗಿರುತ್ತೆ ಆಲ್ಮೋಸ್ಟ್. ಇದು ಹೊಸ ಸ್ಕ್ಯಾಮ್ ಒಂದು. ಈ ಸ್ಕ್ಯಾಮಲ್ಲಿ ಏನು ಮಾಡ್ತಾರಂದ್ರೆ, ಈಗ ನನಗಾದಂಥ ಅನುಭವ ಹೇಳ್ತೀನಿ. ನನಗೆ ಇವರು ನಿನ್ನೆ ಕರೆ ಮಾಡಿದರು, ಪ್ರಾರ್ಥನೆ ಮೀಟಿಂಗ್ ಇದೆ, ಜಾಯ್ನ್ ಆಗ್ತೀರಾ ಅಂತ ಹೇಳ್ಬಿಟ್ಟು ಇವರು ನನಗೆ ಕರೆ ಮಾಡಿದರು. ಪ್ರೈಸ್ ಲಾರ್ಡ್ ಬ್ರದರ್, ಆಯಿತು, ನೀವು ಯಾವ ಊರು ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಕೇಳಿದೆ. ನಮ್ಮದು ಬೆಂಗಳೂರು ರಿಚ್ಮಂಡ್ ಸಿಟಿ ಅಂತ ಹೇಳ್ಬಿಟ್ಟು ಇವರು ಬೆಂಗಳೂರಲ್ಲಿರೋ ಒಂದು ಊರ ಹೆಸರು ಹೇಳಿದ್ರು ಇವರು. ಸರಿ ಆಯಿತು ಬ್ರದರ್, ಜಾಯಿನ್ ಆಗೋಣ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ, ಅದಾದಮೇಲೆ ಇವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಇಂಗ್ಲೀಷಲ್ಲಿ ಮಾತಾಡೋ, ಓಕೆ ಬ್ರದರ್ ಜಾಯಿನ್ ಆಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಇವರು I think ಇವರು ಸೌತ್ ಆಫ್ರಿಕಾ ಅಥವಾ ಆಫ್ರಿಕನ್ ಪೀಪಲ್ಸ್ ಅಂತ ಅನ್ಕೊಂತೀನಿ. ಅವ್ರು ಮಾತಾಡೋ ಒಂದು ವಿಧಾನ ನೋಡಿದ್ರೆ ಹಂಗೆ ಇದೆ. ಸರಿ, ಅದಾದಮೇಲೆ ನಾನು ಜಾಯ್ನ್ ಆಗ್ತೀನಿ ಅಂತ ಹೇಳಿದಾಯ್ತು. ಓಕೆ, ಆಮೇಲೆ ಏನು ಮಾಡಿದ್ರು ಅಂದರೆ, ಒಂದು ಮೀಟಿಂಗ್ ಕೋಡ್ ಕಳಿಸ್ತೀವಿ ನಿಮಗೆ ಅಂತ ಹೇಳ್ಬಿಟ್ಟು ಅವರು ನನಗೆ ಹೇಳಿದ್ರು. ಸರಿ ಆಯಿತು ಬ್ರದರ್, ಕಳಿಸಿ, ಜಾಯಿನ್ ಆಗೋಣ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಮೀಟಿಂಗ್ ಕೋಡ್ ಕಳಿಸ್ತಾರೆ ಅಂತ ನಾನು ನೋಡಿದ್ರೆ ಇವರು ವಾಟ್ಸಪ್ನ OTP ಕಳಿಸಿದ್ದಾರೆ. ಅಂದರೆ ನಾವು ಅಷ್ಟೊಂದು ತಿಳಿಯದಂಥವ್ರು ಅಂತ ಇವರು ಭಾವನೆ ಅಂತ ಅನ್ಕೊಂತೀನಿ ನಾನು. ಅಷ್ಟೊಂದು ನಾಲೆಡ್ಜ್ ನಮಗಿಲ್ಲ ಅಂತ ಅನ್ಕೊಂಡು ಇವ್ರು ಮಾಡ್ತಾ ಇದ್ದಾರೋ, ಇದೆ ಅನ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅನೇಕರಿಗೆ ಪಾಪ ಅಷ್ಟೊಂದು ತಿಳಿದಿರಲ್ಲ ಮೊಬೈಲ್ನ ಕುರಿತಾಗಿ, ಅಂತವರು ಈ ಒಂದು ಕಾರ್ಯದಲ್ಲಿ ಯಾಮಾರ್ಬಿಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, OTP ಕಳಿಸಿದ್ಮೇಲೆ ಬಂದಿದ್ಯಾ ಬಂದಿದ್ಯಾ ಅಂತ ಇವನು ಕೇಳ್ತಾನೆ. ಯಾರು OTP ಕಳಿಸಿರೋ ನಾವು ನಂಬರ್ ಹಾಕಿ ವಾಟ್ಸಪ್ಪಲ್ಲಿ ಹ್ಯಾಕ್ ಮಾಡಕ್ಕೆ. ಸರಿ, ಅದಾದ್ಮೇಲೆ ನಾನೇನ್ ಮಾಡ್ತೀನಿ ಅಂದ್ರೆ, ನಾನು ಸುಮ್ಮನೆ ಆಗ್ಬಿಡ್ತೀನಿ. ನೀವು ಯಾಕಾರ ಅಂತ ಕೇಳ್ತೀನಿ ಸ್ವಲ್ಪ ಹೊತ್ತು ಬಿಟ್ಕೊಂಡು. ಇಲ್ಲ ನಾನು ಪಾಸ್ಟರು ಅಂತಾನೆ. ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಇವನು ಪಾಸ್ಟರ್ ನಾನು ಅಂತಾನೆ. ನೀವು ಜನಗಳನ್ನ ಮೋಸ ಮಾಡಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾನು ಇಂಗ್ಲೀಷಲ್ಲಿ ಕೇಳ್ತೀನಿ. ಸರಿ, ಅದಾದ್ಮೇಲೆ ಇವನು ಆ ಥರ ಮಾತಾಡೋಷ್ಟೊತ್ತಿಗೆ ಫೋನ್ ಕಟಕ್ ಅಂತ ಕಟ್ ಮಾಡ್ಬಿಡ್ತಾರೆ. ತಿರ್ಗಾ ಕರೆ ಮಾಡ್ತಾರೆ ಇವರು. ತಿರ್ಗಾ ಕರೆ ಮಾಡಿ ತಿರ್ಗಾ ಅದೇ ರೀತಿ ಮಾತಾಡಕ್ ಹೋಗ್ತಾರೆ. ನಾನು ಅದೇ ರೀತಿ ನೀವು ಜನಗಳನ್ನ ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾನು ಕೇಳ್ತೀನಿ, ಕಟ್ ಮಾಡ್ತಾನೆ ಇವನು.
ಸೊ ಅದೇ ರೀತಿ ಅನೇಕರಿಗೆ ಅನುಭವ ಆಗಿರ್ಬೋದು. ಸೊ ಈ ರೀತಿಯಾದ ಒಂದು ವಂಚನೆಗಳಿಂದ ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಾಗಿರಿ. ಈ ರೀತಿಯಾಗಿ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಒಂದು OTP ತಗೊಂಡು ಅವರು ವಾಟ್ಸಾಪ್ ಲಾಗಿನ್ ಮಾಡ್ಕೊಂಡು ನಮ್ಮ ಪರಿಚಯ ಇರೋರು ಎಲ್ಲರಿಗೂ ಮೆಸೇಜ್ ಹಾಕ್ತಾರೆ. ಏನಂತ ಮೆಸೇಜ್ ಹಾಕ್ತಾರೆ ಅಂದ್ರೆ, ಈ ತರ ನನಗೆ ಎಮರ್ಜೆನ್ಸಿ ಇದೆ, ನನಗೆ ದುಡ್ಡು ಬೇಕು ಅಂತ ಹೇಳ್ಬಿಟ್ಟು ಎಕ್ಸೆಟ್ರಾ ರೀಸನ್ ಏನೋ ಒಂದು ಹೇಳಿರ್ತಾರೆ. ಅವರು ಅವ್ರಿಗೆ ಬೇಕಾದಂಥ ಅಕೌಂಟ್ ನಂಬರ್ ಅವರು ಕಳಿಸಿರ್ತಾರೆ. ಕಳಿಸಿದ ಮೇಲೆ ನಮ್ಮ ಆತ್ಮೀಯರು ಪರಿಚಯಸ್ಥರು ಏನ್ ಮಾಡ್ತಾರೆ, ಸರಿ ಏನೋ ಎಮರ್ಜೆನ್ಸಿ ಇದೆ ಪಾಪ, ಅದು ನಮ್ಮ ನಂಬರಿಂದನೂ ಹೋಗಿರುತ್ತಲ್ಲ ಮೆಸೇಜ್ ವಾಟ್ಸಪ್ಪಲ್ಲಿ, ನಮ್ಮ ನಂಬರಿಂದ ಹೋಗಿರೋದ್ರಿಂದ ನಮ್ಮ ಪರಿಚಯಸ್ಥರು ಏನ್ ಮಾಡ್ತಾರೆ, ಅವ್ರು ಹ್ಯಾಕಾಗಿರೋದು ಅವ್ರಿಗೆ ಗೊತ್ತಿರಲ್ಲ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಸರಿ ಆಯ್ತು ಅಂತೇಳಿ ಅವ್ರು ಕಳಿಸಿರೋ ಒಂದು ಅಕೌಂಟ್ ನಂಬರು, ಗೂಗಲ್ ಪೇನೋ ಫೋನ್ ಪೇನೋ ಯಾವುದೋ ಒಂದು ನಂಬರ್ ಕಳಿಸಿರ್ತಾರಲ್ಲ, ಆ ನಂಬರ್ಗೆ ಅವ್ರೇನ್ ಮಾಡ್ತಾರೆ, ಹಣ ಟ್ರಾನ್ಸ್ಫರ್ ಮಾಡ್ತಾರೆ. ಇದೇ ರೀತಿಯಾಗಿ ನಾಳೆ ನಿಮ್ಮ ಹೆಸರಲ್ಲೂ ಆಗ್ಬೋದು. ಈಗ ನನ್ನ ಹೆಸರಲ್ಲಿ ಮಾಡೋಕ್ಕೆ ಅವ್ರು ನೋಡಿದ್ದಾರೆ, ಬಟ್ ನಾನು ಎಚ್ಚೆತ್ಕೊಂಡು ಅವ್ರಿಗೆ OTP ಹೇಳಲಿಲ್ಲ, ಅವ್ರನ್ನ ಸ್ವಲ್ಪ ಗದರಿಸಿದೆ, ಅದಕ್ಕೆ ಅವರು ಫೋನ್ ಕಟ್ ಮಾಡಿ ಟಕ್ ಅಂತ ಹೋಗ್ಬಿಟ್ರು. ಆದ್ರೆ ಅದರಲ್ಲಿ ಒಂದು ಪ್ರೊಫೈಲ್ ಪಿಕ್ಚರ್ ಹಾಕಿದ್ದಾರೆ. ಆ ಪ್ರೊಫೈಲ್ ಪಿಕ್ಚರ್ಗೂ ಅವ್ರು ಕರೆ ಮಾಡಿರೋ ವ್ಯಕ್ತಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ಹೇಗೆ ನಾನು ಈ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ವಂಚನೆ ಮಾಡೋರು ಯಾರು ಆ ರೀತಿ ಪ್ರೊಫೈಲ್ ಪಿಕ್ಚರ್ ಹಾಕೋದು ಯಾವುದು ಮಾಡೋದಿಲ್ಲ. ಅಲ್ಲಿರೋ ಪ್ರೊಫೈಲ್ ಪಿಕ್ಚರ್ ಅಲ್ಲಿರೋ ವ್ಯಕ್ತಿ ಯಾರೋ ಬೇರೆಯವ್ರ ಪಾಪ, ಅವರು ಒಂದು ಪ್ರೊಫೈಲ್ ಪಿಕ್ಚರ್ ಹಾಕೊಂಡು ಇವರು ಈ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ ಅವ್ರ ಫೋಟೋನ. ಆ ಪ್ರೊಫೈಲ್ ಪಿಕ್ಚರ್ ಅಲ್ಲಿ ಇರೋ ವ್ಯಕ್ತಿ ತಮಿಳ್ನಾಡಿನವರು ಅಂತ ನಾನು ನೆನೆಸ್ತೀನಿ, ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ತಮಿಳ್ ಏನೋ ಒಂದು ಅಕ್ಷರಗಳು ಬರ್ದಿದೆ. ಅವರು ಪಾಸ್ಟರ್ ಅನ್ಕೊಂತೀನಿ ಪಾಪ. ಅಲ್ಲಿ ಇಬ್ರು ಸಹೋದರ ನಿಂತಿದ್ದಾರೆ, ಸೆಂಟ್ರಲ್ಲಿ ಅವರು ಸಹೋದರರು ನಿಂತಿದ್ದಾರೆ. ಸರಿ, ಅದಾದ್ಮೇಲೆ ಇವರು ಈ ರೀತಿಯಾಗಿ ಅನೇಕರ ಒಂದು ಪಿಕ್ಚರ್ಸ್ ಬಳಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಫಿಲಿಪ್ ಅಂತ ಹಾಕೊಂಡಿದ್ದಾರೆ ಹೆಸರು, ಇವರು ಪಾಸ್ಟರ್ ಫಿಲಿಪ್ ಅಂತ ಏನೋ ಹಾಕೊಂಡಿದ್ದಾರೆ ಹೆಸರು. ಈ ರೀತಿಯಾಗಿ ನಿಮ್ಮ ಒಂದು ಪಿಕ್ಚರ್ಸ್ ತಗೊಂಡು ಬೇರೆಯವ್ರಿಗೆ ಕರೆ ಮಾಡುವಾಗ ಆ ಒಂದು ಪ್ರೊಫೈಲ್ಗೆ ಹಾಕೊಂಡು ಆ ಒಂದು ವಾಟ್ಸಪ್ ನಲ್ಲಿ ಈ ರೀತಿ ವಂಚನೆಗಳು ಕೂಡ ಮಾಡ್ತಾ ಇದ್ದಾರೆ. ಅವರ ಹೆಸರನ್ನು ದುರ್ಬಳಕೆ ಮಾಡೋದು, ನಮ್ಮ ಹೆಸರನ್ನು ದುರ್ಬಳಕೆ ಮಾಡೋದು, ಈ ರೀತಿ ನಮ್ಮ ಪಿಕ್ಚರ್ಸ್ ಎಲ್ಲ ತಗೊಂಡು ವಾಟ್ಸಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಹಾಕಿರ್ತೀವಲ್ವಾ, ಈ ರೀತಿ ನಮ್ಮ ಪಿಕ್ಚರ್ಸ್ ಎಲ್ಲ ತಗೊಂಡು ಇವರು ದುರ್ಬಳಕೆ ಮಾಡ್ತಾ ಇದ್ದಾರೆ. ಈಗ ನಾಳೆ ಕಾಲಕ್ಕೆ ನನ್ನ ಪಿಕ್ಚರ್ಸ್ ತಗೊಂಡು ದುರ್ಬಳಕೆ ಮಾಡ್ಬೋದು. ದಯವಿಟ್ಟು ಯಾರು ಸಹ ಯಾವುದೇ ಒಂದು ಹಣದ ಬೇಡಿಕೆ ಇಟ್ಟರು ಸಹ ಯಾರು ಹಣವನ್ನು ಕೊಡಬೇಡಿ, ಯಾರು ಹಣವನ್ನು ಕೊಟ್ಟು ಮೋಸ ಹೋಗಬೇಡಿ ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಕೇಳ್ತಾ ಇದ್ದೀನಿ. ತಿಳಿಯದಂಥವ್ರಿಗೆ ದಯವಿಟ್ಟು ಆ ಮೊಬೈಲ್ನ ಕುರಿತಾಗಿ ವಾಟ್ಸಪ್ ಯೂಸ್ ಮಾಡೋರು ತಿಳಿಯದಂಥವ್ರಿಗೆ ದಯವಿಟ್ಟು ನಿಮ್ಮ ಅಕ್ಕಪಕ್ಕದವ್ರಿಗೆ ಈ ಒಂದು ವಿಷಯದಲ್ಲಿ ಎಚ್ಚರಿಸಿ, ಈ ಒಂದು ವಿಷಯದಲ್ಲಿ ಎಚ್ಚರಿಸಿ ಅವ್ರಿಗೆ ತಿಳಿಯಲಿ. ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಈ ಒಂದು ವಿಡಿಯೋವನ್ನು ಶೇರ್ ಮಾಡುವುದರ ಮೂಲಕ ಇನ್ನೂ ಅನೇಕರಿಗೆ ಈ ಒಂದು ವಿಷಯ ತಿಳಿತದೆ, ತಿಳಿದು ಎಲ್ಲರೂ ಎಚ್ಚೆತ್ಕೊಳ್ತಾರೆ. ಯಾರಿಗಾದ್ರೂ ಈ ರೀತಿ ಈ ವಿಷಯದಲ್ಲಿ ಹಣ ಒಂದು ಸ್ಕ್ಯಾಮ್ ಆಗಿದ್ರೆ ನೀವು ನಿಮ್ಮ ನಿಯರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಿಸಿ ಅವರಿಂದ ಕಠಿಣ ಕಾನೂನು ಕ್ರಮ ಆಗಬೇಕು. ಯಾಕಂದ್ರೆ ಈ ಒಂದು ವಂಚನೆ ಇನ್ನೂ ಹೆಚ್ಚಾಗ್ತಾ ಇದೆ. ಕಠಿಣ ಕಾನೂನು ಕ್ರಮ ಆಗದೆ ಇದ್ರೆ ಇವರು ಇನ್ನೂ ಹೆಚ್ಚಾಗಿ ಈ ರೀತಿ ಸ್ಕ್ಯಾಮ್ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಾಗಿರಿ. ಯಾವುದೇ ಒಂದು ಲಿಂಕ್ಗಳು, ಯಾವುದೇ ಒಂದು ಸಂದೇಶಗಳು ಬಂದ್ರೆ ಒಂದು ಲಿಂಕ್ಗಳು ಕ್ಲಿಕ್ ಮಾಡೋದು, ಆ ಒಂದು ಗಿಫ್ಟ್ಗಳು ಬರ್ತದೆ, ಅದರಲ್ಲಿ ಬಹುಮಾನಗಳು ಬರ್ತದೆ ಅಂತೇಳಿ ಈ ರೀತಿಯಲ್ಲಿ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಖಾತೆಯಲ್ಲಿರುವ ಹಣ ಎಲ್ಲ ಮಾಯ ಆಗುತ್ತೆ. ಯಾವುದೇ ಲಿಂಕು, ಯಾವುದೇ ಅನಾಮಿಕ ಸಂದೇಶಗಳು ಬಂದ್ರೆ ಅದಕ್ಕೆ ನೀವು ಪ್ರತಿಕ್ರಿಯಿಸಬೇಡಿ, ಅದನ್ನ ಇಗ್ನೋರ್ ಮಾಡಿಬಿಡಿ. ಈ ವಿಷಯದ ಕುರಿತು ನಾನು ಇನ್ನು ಕೆಲವು ದಿನದಲ್ಲಿ ಸಾಕ್ಷಿ ಸಮೇತವಾಗಿ ವಿಡಿಯೋ ಮಾಡ್ತೀನಿ. ಈಗ ಜಸ್ಟ್ ಒಂದು ಪರಿಚಯ ಮಾಡ್ತಾ ಇದ್ದೀನಿ ಈ ವಿಷಯದ ಕುರಿತಾಗಿ, ಈ ಒಂದು ವಂಚನೆ ಕುರಿತಾಗಿ. ಈ ಒಂದು ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ತಪ್ಪದೇ ಮರೆಯದೆ ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.